ವಿಪರೀತ 35 ವರ್ಷಗಳಿಂದ ಯಾರು ಕ್ಯೂರ್ ಮಾಡಕ್ ಆಗ್ಲಿಲ್ಲ. ಹೈಪರ್ ಅಸಿಡಿಟಿ, ಹೆಲಿಕೋಬ್ಯಾಕ್ಟರ್ ಪೈಲೋರಿ ಇದಾಗಿದೆ, ಅಸ್ತಮಾ ಇದೆ. ದಯಮಾಡಿ ನನಗೆ ಒಂದ್ ಸ್ವಲ್ಪ ಇದಾಗ ಹೇಳ್ಬೇಕು ಸರ್, ನೀವು ಯಾವ ರೀತಿ ನಾನು ಮಾಡ್ಬೇಕು ಅಂತ.
ನೋಡಿ ಸರ್, ವೆರಿ ಸಿಂಪಲ್. ಇಲ್ಲಿ ಒಂದೇ ಒಂದು ರೆಡ್ ಡಾಟ್ ಹಾಕಿ ಇಲ್ಲಿ.
ಎಲ್ಲಿ ಸರ್? ಎಲ್ಲಿ ಯಾವ ಫಿಂಗರ್ ಸರ್ ಅದು?
ಎಡಗೈ ಮಧ್ಯದ ಬೆರಳು.
ಹಾ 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 ಹಾ, ಎಸ್ ಸರ್.
ಕಾಣಿಸ್ತಿದೆನಾ ರೆಡ್ ಡಾಟ್ ಇಲ್ಲಿ?
ಹಾ ಹಾ
ವಾರಕ್ಕೆ 3 ದಿವಸ ಅರ್ಧ ಗಂಟೆ ಹಾಕಿ ಸಾಕು. 2 ವಾರ ಹಾಕಿದ್ರೆ ಮೂರನೇ ವಾರಕ್ಕೆ
ಎಲ್ಲ ಸೈಡ್ಗೆ ಹಾಕ್ಬೇಕಾ ಸರ್?
ಮಧ್ಯದಕ್ಕಿಂತ ಮಧ್ಯದ ಬೆರಳು, ಹೌದು.
ಹಾ ಹಾ
ಈ ಟಿಪ್ಪು ಮತ್ತೆ ಈ ಗೆರೆ ಮಧ್ಯದಲ್ಲಿ ಸ್ವಲ್ಪ ಮೇಲ್ಗಡೆ.
ಹಾ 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 ಹಾ.
ಸೊ ಇಲ್ಲಿ ನೀವು ರೆಡ್ ಡಾಟ್ ಹಾಕಿ ವಿತ್ ಇನ್ 1 ವೀಕ್ ಇಲ್ಲ 2 ವೀಕ್ಸ್ ಅಲ್ಲಿ. ಮತ್ತೆ ಡೈಲಿನೂ ಬೇಡ, ವಾರಕ್ಕೆ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಅರ್ಧ ಗಂಟೆ ಹಾಕಿ ಸಾಕು.
ಹಾ ಹಾ. ಲೆಫ್ಟ್ಗೆ sir?
Left hand middle finger.
ಹಾ, ಅದು ಲೆಫ್ಟ್ ಸೈಡ್ಗೆ.
ಹೌದು, ತೋರು ಬೆರಳು ಕಡೆ.
ಹಾ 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 ಹಾ
ಜಸ್ಟ್ ಅರ್ಧ ಗಂಟೆ ರೆಡ್ ಡಾಟ್ ಹಾಕಿ, ನಿಮ್ಗೆ ಹೈಪರ್ ಎಸಿಡಿಟಿ 30 ವರ್ಷದಿಂದ ಇರೋದು 3 ವಾರ ಕ್ಲಿಯರ್ ಆಗುತ್ತೆ.
ಹಾ. Okay sir, thank you sir. ನಾಳೆ ಜಾಯಿನ್ ಆಗ್ತಾ ಇದ್ದೀನಿ ಸರ್. ಆಮೇಲೆ ಅಸ್ತಮಾ ಅದು ನಾನು ಹಾಕ್ತಾ ಇದ್ದೀನಿ, ಅದು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಬಟ್ ಆದ್ರೂ ಈ ಗ್ಯಾಸ್ಟ್ರಿಕ್ ನನಗೆ ಇಲ್ಲ, ಆಗ್ತಾ ಇಲ್ಲ.
ಸರ್, ನೀವೇನು ಮಾಡಬೇಡಿ. ಬುಕ್ ಸಿಕ್ಕಿದೆ ಅಲ್ವಾ ನಿಮ್ಗೆ?
ಹೌದು ಸರ್.
ಬುಕ್ ನ ಫಾಲೋ ಮಾಡಿ. ನನ್ಗೆ 100% ಗ್ಯಾರಂಟಿ, ದಸರೆಗೋ ಇಲ್ಲ ದೀಪಾವಳಿಗೋ ನೀವು ಸೂಪರ್ ಆಗಿರ್ತೀರಾ.
ಓಕೆ, ತುಂಬಾ ಧನ್ಯವಾದಗಳು ಸರ್, ತುಂಬಾ ಧನ್ಯವಾದ.
ಒಳ್ಳೇದಾಗ್ಲಿ ಸರ್, thank you.
ನಮಸ್ತೆ.